ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಈ ಹಿಂದಿನ ನನ್ನ ವಿಡಿಯೋಗಳಿಗೆ ಒಂದಷ್ಟು ಜನ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಹೆಸರನ್ನು ಕಮೆಂಟ್ ಮಾಡಿ ಇದರ ಬಡ್ಡಿ ದರದ ಬಗ್ಗೆ ಒಂದು ವಿಡಿಯೋನ ಮಾಡಿ ಅಂತೇಳಿ ತಾವೆಲ್ಲ ಕೇಳಿದ್ರಿ. ಅಂದರೆ RBI ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಏನು ಬಡ್ಡಿ ದರ ನಿಗದಿ ಮಾಡಿದೆ, ಇವರು ನಮ್ಮ ಹತ್ರ ಎಷ್ಟು ಬಡ್ಡಿಯನ್ನು ವಸೂಲಿ ಮಾಡುತ್ತಾರೆ ಅಂತೇಳಿ ತಾವೆಲ್ಲ ಕೇಳಿದ್ರಿ. ಇವತ್ತು ನಾನು ದೇಶದಲ್ಲೇ ಮತ್ತು ನಮ್ಮ ರಾಜ್ಯದಲ್ಲೇ ಹೆಚ್ಚು ಪ್ರಸಿದ್ಧಿ ಪಡೆದಿರುವಂಥ ಮೂರು ಮೈಕ್ರೋ ಫೈನಾನ್ಸ್ ಕಂಪನಿಗಳ ಬಡ್ಡಿ ದರದ ವಿವರವನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇದು ನಾನು ಹೇಳ್ತಾ ಇರುವಂಥದ್ದಲ್ಲ, ಅವರ ಲಾಗಿನ್ನಲ್ಲಿ, ಅವರ ಗೂಗಲಲ್ಲಿ ಅವರೇ ಅವರ ಕಂಪನಿಗಳ ಬಡ್ಡಿ ದರವನ್ನು ಅವರೇ ಬರ್ಕೊಂಡಿರುವಂಥದ್ದನ್ನು ಇವತ್ತು ನಿಮಗೋಸ್ಕರ ನಾನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ಈ ಮೈಕ್ರೋ ಫೈನಾನ್ಸ್ ಸಂಬಂಧಪಟ್ಟಂತೆ ನಾನು ಯಾವುದಾದ್ರೂ ಒಂದು ವಿಡಿಯೋ ಮಾಡ್ತಾನೆ ಇದ್ದೀನಿ. ತುಂಬ ಜನ ನೋಡ್ತಾ ಇದ್ದಾರೆ, ಆದರೆ ತಾವ್ಯಾರೂ ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಯನ್ನು ಕೊಡಲಿಕ್ಕೆ ನನಗೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡೋಣ ಬನ್ನಿ. ಆ ಬಡ್ಡಿ ದರಕ್ಕಿಂತ ಮುಂಚೆ ತಮಗೊಂದು ವಿಷಯ ಹೇಳಬೇಕು. ಈ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳ ಇನ್ನೂ ನಿಂತಿಲ್ಲ, ನಮಗೆ ಈಗಲೇ ಕಟ್ಟಲೇಬೇಕು ಅಂತೇಳಿ ಇನ್ನೂ ಮನೆ ಹತ್ರ ಕುತ್ಕೊತಾ ಇದ್ದಾರೆ ಅಂತೇಳಿ ನನ್ನ ಈ ಹಿಂದಿನ ವಿಡಿಯೋ ಕೂಡ ತಾವು ತುಂಬ ಜನ ಕಮೆಂಟ್ ಮಾಡಿದ್ರಿ. ಆದರೆ ಇವತ್ತು ನಾನು ಒಂದಷ್ಟು ವಿಡಿಯೋಗಳನ್ನು ಇದರಲ್ಲೇ ಪ್ಲೇ ಮಾಡ್ತೀನಿ, ನೀವೇ ನೋಡಿ. ಒಂದಷ್ಟು ಜನ ಯಾರು ದುಡ್ಡು ಈಗಲೇ ಕಟ್ಟಬೇಕು ಅಂತ ಕೇಳಿದರೋ ಅವರ ಚಳಿ ಬಿಡಿಸುವಂಥ ಕೆಲಸವನ್ನು ಇವತ್ತು ಜನರು ಮಾಡಿದ್ದಾರೆ. ಇವತ್ತು ನಿಮ್ಮ ಮನೆಗಳ ಹತ್ರ ಅಷ್ಟೇ ಯಾರಾದರೂ ಮೈಕ್ರೋ ಫೈನಾನ್ಸ್ ಅವರು ಬಂದು ದುಡ್ಡು ಕಟ್ಟಲೇಬೇಕು ಅಂತಂದರೆ ನೀವೊಂದು ಕೆಲಸನ ಮಾಡಿ, ದಯವಿಟ್ಟು ನೀವು ನಮ್ಮ ಮನೆಗಳ ಬರೀ ಬರಬೇಡಿ, ನಾವೇ ನಿಮ್ಮ ಆಫೀಸ್ ಹತ್ರ ಬಂದು ಕಟ್ತೀವಿ, ನೀವು ನಡೀರಿ ಅಂತ ಹೇಳೋರು ಕಳಿಸುವಂಥ ಪ್ರಯತ್ನವನ್ನು ಮಾಡಿ. ನಾನು ಯಾವುದೇ ಕಾರಣಕ್ಕೂ ಮೈಕ್ರೋ ಫೈನಾನ್ಸ್ಗೆ ದುಡ್ಡು ಕಟ್ಟಬೇಡಿ ಅಂತ ಹೇಳ್ತಿಲ್ಲ, ಆದರೆ ನೀವೊಂದಷ್ಟು ಸಮಯ ತಗೊಂಡು ನಿಮ್ಗೆ ಅವಕಾಶ ಇದ್ದಾಗ ಹೋಗಿ ದುಡ್ಡನ್ನು ನೀವೇ ಕಚೇರಿಯಲ್ಲಿ ಕಟ್ಟಿ ಅವರನ್ನು ಮನೆ ಹತ್ರ ಬರಬೇಡಿ ಅಂತೇಳಿ ನೀವು ಕಣ್ ಕಡಾಖಂಡಿತವಾಗಿ ಹೇಳ್ಬಿಡಿ. ಯಾಕೆಂತಂದರೆ ಅವ್ರ ಮನೆ ಬಳಿ ಬರೋದು ನಿಮಗೆ ಕಿರುಕುಳ ಕೊಟ್ಟು ದುಡ್ಡು ವಸೂಲಿ ಮಾಡೋದಕ್ಕಂತಾನೆ. ಆದರೆ ನೀವು ಹೇಳಿ ದುಡ್ಡು ಅಡ್ಜಸ್ಟ್ ಆದಾಗ ನಾವೇ ಬಂದು ನಿಮ್ಮ ಆಫೀಸ್ ಬಳಿ ಕಟ್ತೀವಿ, ನೀವು ಯಾವುದೇ ಕಾರಣಕ್ಕೂ ಬರಬೇಡಿ ಅಂತೇಳಿ ನೀವು ಹೇಳಿದಾಗ ಮಾತ್ರ ಅವ್ರಿಗೆ ಅರ್ಥ ಆಗುತ್ತೆ. ಅದರ ಜೊತೆಗೆ ಇನ್ನೊಂದಷ್ಟು ಜನ ಇವತ್ತು ಕಮೆಂಟನ್ನು ಮಾಡಿದ್ರಿ, ನಮಗೆ ಸುಗ್ರೀವಾಜ್ಞೆ ಅನ್ವಯಿಸಲ್ಲ, ನಮಗೆ ಆದೇಶ ಪ್ರತಿ ಇನ್ನೂ ಬಂದಿಲ್ಲ ಅಂತೇಳಿ ದುಡ್ಡು ಕೇಳ್ತಾನೆ ಇದ್ದಾರೆ, ನಾವೇನು ಮಾಡ್ಬೇಕಂತೇಳಿ ಒಂದಷ್ಟು ಜನ ನೀವು ಕಮೆಂಟ್ ಹಾಕಿದ್ರಿ. ಅದಕ್ಕೆ ನನ್ನ ಉತ್ತರ ಹಿಂಗಿದೆ, ಯಾರು ನಮಗೆ ಸುಗ್ರೀವಾಜ್ಞೆ ಬಂದಿಲ್ಲ, ಸುಗ್ರೀವಾಜ್ಞೆ ನಮಗೆ ಅನ್ವಯಿಸಲ್ಲ, ಇಲ್ಲ ಅಂದರೆ ನಾವು ಆ ಆದೇಶ ಪ್ರತಿ ನಮಗೆ ಸಿಕ್ಕಿಲ್ಲ ಅಂತಾರೋ, ಅವ್ರು ಏನೆಲ್ಲ ಹೇಳ್ತಾರೋ ಅದೆಲ್ಲ ಕೂಡ ರೈಟಿಂಗಲ್ಲಿ ನಿಮಗೆ ಕೊಡ್ಲಿಕ್ಕೆ ಹೇಳಿ. ಯಾಕೆಂತಂದರೆ ಅವ್ರ ಮನೆ ಬಳಿ ಬಂದು ನಿಮಗೆ ಕಿರುಕುಳ ಕೊಟ್ಟಂಗೆ ಅವ್ರ ರೈಟಿಂಗಲ್ಲಿ ಕೊಟ್ಟರೆ ಅದೊಂದು ದಾಖಲೆ ಆಗುತ್ತೆ. ಆ ದಾಖಲೆಯನ್ನು ನೀವು ಎತ್ಕೊಂಡೋಗಿ ನಿಮಗೆ ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ ನೀವು ದೂರು ಕೊಡಲಿಕ್ಕೆ ಅನುಕೂಲ ಆಗುತ್ತೆ. ಆ ರೈಟಿಂಗಲ್ಲಿ ಕೇಳಿದ ತಕ್ಷಣ ಬಹುಶಃ ಅವ್ನಿಗೆ ಅರ್ಥ ಆಗುತ್ತೆ, ಜನರು ಅವೇರ್ನೆಸ್ ಬಂದಿದೆ ಜನರಲ್ಲಿ, ಇವರು ಬುದ್ಧಿವಂತರಾಗಿದ್ರೆ ಇನ್ನು ಮುಂದೆ ನಮ್ಮ ಆಟ ನಡೆಯಲ್ಲ ಅಂತೇಳಿ ಅವರೇ ಒಂದು ತೀರ್ಮಾನಕ್ಕೆ ಬಂದು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ.
ಇವತ್ತು ಒಂದಷ್ಟು ಕಡೆ ಜನರೆಲ್ಲ ಕೂಡ ಇವತ್ತು ಅವ್ರನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೀವು ಇದೇ ವಿಡಿಯೋದಲ್ಲೇ ಸಿ ಎಂ ಸಿದ್ದರಾಮಯ್ಯರವರು ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಎಷ್ಟು ಬಡ್ಡಿ ದರ ಹಾಕ್ತಾರೆ ಅಂತೇಳಿ ಮಾತಾಡಿದರೆ ಆ ವಿಡಿಯೋ ಕೂಡ ನಾನು ಇದೇ ವಿಡಿಯೋದ ಕೊನೆಯಲ್ಲಿ ಹಾಕ್ತೀನಿ. ಆಗಲೇ ಹಾಗೆ ನಮ್ಮ ಮಾಜಿ ಮಂತ್ರಿ ಎಂ ಪಿ ರೇಣುಕಾಚಾರ್ಯ ಅವರು ಕೂಡ ಒಂದಷ್ಟು ಜನ ಹೆಣ್ಮಕ್ಳು ದೂರ ಹೇಳಿದ್ದಕ್ಕೆ ಅವರ ಮುಂದೆನೇ ಆ ಮೈಕ್ರೋ ಫೈನಾನ್ಸ್ ಅಧಿಕಾರಿಗೆ ಫೋನ್ ಮಾಡಿ ಅವರ ಚಳಿ ಬಿಡಿಸಿದ್ದಾರೆ. ಅವರು ಕೂಡ ಸಮಯ ಕೊಡಿ, ಇಲ್ಲಾಂದ್ರೆ ಸತ್ತೋಗಿ ಅಂತೆಲ್ಲ ಪ್ರಶ್ನೆ ಮಾಡ್ತಾರಂತಲ್ಲ ಅಂತೇಳಿ ಅವ್ರನ್ನ ರೇಣುಕಾಚಾರ್ಯವರು ಕೂಡ ಬೈದಿರುವಂಥ ವಿಡಿಯೋ ಕೂಡ ನಾನು ಇದೇ ವಿಡಿಯೋದ ಕೊನೆಯಲ್ಲಿ ಹಾಕ್ತೀನಿ. ನೀವು ಅದನ್ನು ಕೂಡ ನೀವು ನೋಡಿ. ಬನ್ನಿ, ಇವತ್ತಿನ ವಿಡಿಯೋ ಏನು ನಾನು ಬಹಳ ಪ್ರಮುಖ ಮೂರು ಕಂಪನಿಗಳ ಬಡ್ಡಿ ದರವನ್ನು ತಂದಿದ್ದೀನೋ ಅದರ ಬಗ್ಗೆ ಈಗ ಮಾತಾಡೋಣ.
ತಾವು ತುಂಬ ಕಂಪನಿಗಳ ಹೆಸರನ್ನು ಮೆನ್ಷನ್ ಮಾಡಿ ಬಡ್ಡಿ ದರವನ್ನು ಕೇಳಿದ್ರಿ. ಆದರೆ ಎಲ್ಲದೂ ಕೂಡ ಒಂದೇ ವಿಡಿಯೋದಲ್ಲಿ ಹೇಳೋಕ್ಕಾಗಲ್ಲ. ಹಾಗಾಗಿ ಇಡೀ ದೇಶಾದ್ಯಂತ ಮತ್ತು ನಮ್ಮ ರಾಜ್ಯದಲ್ಲಿ ಹೆಚ್ಚು ಹಣಕಾಸಿನ ವ್ಯವಹಾರವನ್ನು ಹೊಂದಿರುವಂಥ ಪ್ರಮುಖ ಕಂಪನಿಗಳಾದ ಮೂರನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಒಂದು ಬಜಾಜ್ ಕಂಪನಿ, ಎರಡನೇದಾಗಿ ಟಿ ವಿ ಎಸ್ಸು, ಮೂರನೇದಾಗಿ ಎಲ್ ಎನ್ ಟಿ. ಈ ಮೂರು ಕಂಪನಿಗಳು ಆರ್ ಬಿ ಐ ಏನು ಬಡ್ಡಿ ದರವನ್ನು ನಿಗದಿ ಮಾಡಿದೆ. ಇವರು ಜನರಿಗೆ ತೋರಿಸ್ಲಿಕ್ಕಾಗಿ ಗೂಗಲಲ್ಲಿ ಇವ್ರು ಏನು ಬಡ್ಡಿ ದರವನ್ನು ಮೆನ್ಷನ್ ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ. ಮೊದಲನೇದಾಗಿ ಬಜಾಜ್ ಅವರು ನೋಡಿ, ಇವ್ರು ಹೇಳ್ತಾ ಇದ್ದಾರೆ ಪರ್ಸನಲ್ ಲೋನ್ ಇಂಟ್ರೆಸ್ಟ್ ನಾವು ತಗೊಳ್ಳೋದಾದ್ರೆ ಹತ್ತು ಪರ್ಸೆಂಟಿಂದ ಪ್ರಾರಂಭವಾಗುತ್ತಂತೆ, ಮೂವತ್ತೊಂದು ಪರ್ಸೆಂಟ್ವರೆಗೂ ವರ್ಷಕ್ಕೆ ಇವರು ನಾವು ಹಾಕ್ತೀವಿ ಬಡ್ಡಿಯನ್ನು ಜನರ ಮೇಲೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪ್ರಾರಂಭ ಹತ್ತು ಪರ್ಸೆಂಟು, ಅದು ಮೂವತ್ತೊಂದರವರೆಗೂ ಹೋಗುತ್ತಂತಂದ್ರೆ ಇವ್ರು ಏನು ಬಡ್ಡಿ ದರ ನಿಗದಿ ಮಾಡ್ತಾರಲ್ಲ ಅದು ಹೆಂಗೆ ನಿಗದಿ ಆಗುತ್ತಂತಂದ್ರೆ ಜನ ತಗೊಳ್ಳೋರು ಅವರ ವಯಸ್ಸಿನ ಆಧಾರದ ಮೇಲೆ, ಅವರ ಸಿವಿಲ್ ಸ್ಕೋರ್ನ ಆಧಾರದ ಮೇಲೆ, ನೆಕ್ಸ್ಟು ಯಾವ ವ್ಯವಹಾರಕ್ಕಾಗಿ ದುಡ್ಡು ತಗೊಂತಾರೆ ಅನ್ನೋದ್ರ ಮೇಲೆ ನಿಗದಿ ಮಾಡಿ ಇವರು ಬಡ್ಡಿ ದರವನ್ನ ವಿಧಿಸುತ್ತಾರೆ ಅಂತೇಳಿ ಅವ್ರು ಬರ್ಕೊಂಡಿದ್ದಾರೆ. ಜೊತೆಗೆ ಗೋಲ್ಡ್ ಲೋನ್ಸ್ ಏನಾದರೂ ನಾವು ಅವರು ಗೋಲ್ಡ್ ಇಟ್ಟು ನಾವು ಲೋನ್ ಮಾಡಂಗಿದ್ರೆ ಕನ ಇದು ಒಂಬತ್ತು ಪಾಯಿಂಟ್ ಐದು ಝೀರೋ ಪರ್ಸೆಂಟಿಂದ ಹಿಡಿದು ಇಪ್ಪತ್ತಾರು ಪರ್ಸೆಂಟ್ವರೆಗೂ ನಾವು ಆನ್ಯುಯಲ್ ಆಗಿ ನಾವು ಬಡ್ಡಿಯನ್ನು ಹಾಕ್ತೀವಿ ಅಂತೇಳಿ ಅವರೇ ಬರ್ಕೊಂಡಿದ್ದಾರೆ. ಅದರ ಜೊತೆಗೆ ನಾವು ಬಿಸ್ನೆಸ್ ಲೋನನ್ನು ನೋಡೋದಾದರೆ ಹದಿನಾಲ್ಕು ಪರ್ಸೆಂಟಿಂದ ಮೂವತ್ತು ಪರ್ಸೆಂಟ್ವರೆಗೂ ಇವರು ಬಡ್ಡಿ ದರವನ್ನು ಹಾಕ್ತಾರೆ. ತಾವು ಇಲ್ಲೊಂದು ವಿಷಯವನ್ನು ತಾವಿಲ್ಲಿ ಗಮನಿಸಬೇಕು. ಆರ್ ಬಿ ಐ ಈ ಬಡವರಿಗೆ ಮತ್ತು ಮಧ್ಯಮದವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಮೈಕ್ರೋ ಫೈನಾನ್ಸ್ ಕಂಪನಿಗೆ ಇಟ್ಟಿರುವಂಥದ್ದು. ಅದು ಹೇಳಿರುವಂಥದ್ದು ಏನಂತಂದ್ರೆ ತ್ರೈಮಾಸಿಕ ಬಡ್ಡಿ ದರವನ್ನು ನಿಗದಿ ಮಾಡಿ ಅಂತ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಆರ್ ಬಿ ಐ ತ್ರೈಮಾಸಿಕ ಬಡ್ಡಿ ದರ ನಿಗದಿ ಮಾಡಿದೆ. ಆದರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೆಲವೊಂದು, ಎಲ್ಲನೂ ಅಲ್ಲ, ಕೆಲವೊಂದು ವಾರದ ಲೆಕ್ಕದಲ್ಲಿ ಬಡ್ಡಿಯನ್ನು ನಿಗದಿ ಮಾಡ್ತಾರೆ, ತಿಂಗಳ ಲೆಕ್ಕದಲ್ಲಿ ಬಡ್ಡಿಯನ್ನು ನಿಗದಿ ಮಾಡ್ತಾರೆ. ಇದೆಲ್ಲ ಕೂಡ ಆರ್ ಬಿ ಐ ಲೆಕ್ಕದಲ್ಲಿ ತಪ್ಪು ಅನ್ನುವಂಥದ್ದು ಆರ್ ಬಿ ಐ ಈಗಾಗಲೇ ಹೇಳಿದೆ. ಅದರ ಜೊತೆಯಲ್ಲಿ ಇವರು ಮತ್ತೆ ಫಿಕ್ಸೆಡ್ ಡಿಪಾಸಿಟ್ ಇಂಟ್ರೆಸ್ಟ್ ಅನ್ನು ನಾವು ನೋಡೋದಾದ್ರೆ ಎಂಟು ಪಾಯಿಂಟ್ ಐದು ಅಷ್ಟು ಇವರು ನಿಗದಿ ಮಾಡ್ತಾರೆ. ಜೊತೆಗೆ ಬಜಾಜ್ ಕಂಪನಿಯಲ್ಲಿ ನಾವು ಕಾರ್ ಏನಾದರೂ ಪರ್ಚೇಸ್ ಮಾಡಿದ್ರೆ ಇವರು ಏಳು ಪಾಯಿಂಟ್ ಫೈವ್ ಝೀರೋ ಪರ್ಸೆಂಟ್ ಮೇಲ್ಪಟ್ಟು ನಾವು ಚಾರ್ಜ್ ಮಾಡ್ತೀವಿ ಅಂತೇಳಿ ಈ ಬಜಾಜ್ ಕಂಪನಿಯವರು ಅವ್ರದ್ದೇ ಆದಂಥ ಒಂದು ಅಕೌಂಟಲ್ಲಿ ಅವರೇ ಬರ್ಕೊಂಡಿದ್ದಾರೆ. ಇದು ಬಜಾಜ್ ಕಂಪನಿಗೆ ಸಂಬಂಧಪಟ್ಟಿರುವಂಥದ್ದು. ಈ ಹಿಂದಿನ ವಿಡಿಯೋದಲ್ಲೇ ನಾನು ಹೇಳಿದ್ದೆ, ಇಲ್ಲಿ ಹದಿನೆಂಟರಿಂದ ಇಪ್ಪತ್ತಾರು ಪರ್ಸೆಂಟ್ ಅಷ್ಟೇ ನೀವು ನಿಗದಿ ಮಾಡಬೇಕು ಅಂತೇಳಿ R B I micro ಫೈನಾನ್ಸ್ಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಿದೆ. ಆದರೆ ಇವರು ಇದನ್ನು ಆ ಹತ್ತು ಹನ್ನೊಂದರಿಂದ ಪ್ರಾರಂಭವಾಗಿ ಮೂವತ್ತರಿಂದ ಮೂವತ್ತೇಳು ಪರ್ಸೆಂಟ್ವರೆಗೂ ಕೂಡ ಬಡ್ಡಿಯನ್ನು ನಿಗದಿ ಮಾಡ್ತಾ ಇದ್ದಾರೆ. ಇದು ಅವರೇ ಹೇಳ್ಕೊಂಡಿರುವಂಥ ಬಡ್ಡಿ ಲೆಕ್ಕಾಚಾರ. ಅದರ ಜೊತೆಗೆ ಈಗ ಟಿ ವಿ ಎಸ್ ಕಂಪನಿದು ನಾವು ನೋಡೋದಾದರೆ, ಇವರು ವರ್ಷಕ್ಕೆ ವೈಯಕ್ತಿಕ ಸಾಲ ಏನಾದರೂ ಪಡ್ಕೊಂಡ್ರೆ ಹದಿನಾರು ಪರ್ಸೆಂಟಿಂದ ಮೂವತ್ತೈದು ಪರ್ಸೆಂಟ್ವರೆಗೂ ಇಂಟ್ರೆಸ್ಟನ್ನು ಚಾರ್ಜ್ ಮಾಡ್ತಾರೆ. ಅದೇ ದ್ವಿಚಕ್ರ ವಾಹನ ಸಾಲಗಳೇನಾದರೂ ಪಡ್ಕೊಂಡ್ರೆ ಹದಿನೈದು ಪರ್ಸೆಂಟಿಂದ ಇಪ್ಪತ್ತೊಂಬತ್ತು ಪರ್ಸೆಂಟ್ವರೆಗೂ ಕೂಡ ಬಡ್ಡಿ ದರಗಳನ್ನು ಇವರು ವಿಧಿಸ್ತಾರೆ. ಅದರ ಜೊತೆಗೆ ಇದು ಅಷ್ಟೇ ಸಿವಿಲ್ ಸ್ಕೋರು ಮತ್ತು ಆ ಸಾಲವನ್ನು ಪಡೆಯೋರ ವಯಸ್ಸಿನ ಅಂತರದ ಮೇಲೆ ಇದೆಲ್ಲ ಕೂಡ ನಿರ್ಧಾರ ಆಗಿರುತ್ತೆ ಅನ್ನುವಂಥದ್ದನ್ನು ಕೂಡ ಅವರು ಬರ್ಕೊಂಡಿದ್ದಾರೆ. ಆದರೆ R B I ಕೂಡ ಈ ಈ ಥರ ಬಡ್ಡಿ ದರವನ್ನು ಎಲ್ಲೂ ಕೂಡ ನಿಗದಿ ಮಾಡಿ ಅಂತೇಳಿ ಹೇಳಿಲ್ಲ. ಆದರೆ ನೀವು ಕೊಡುವಂಥ ದುಡ್ಡಿಗೆ ಸಂಬಂಧಪಟ್ಟಂತೆ ಕೆಲವು ತೀರ್ಮಾನಗಳನ್ನು ನೀವೇ ತಗೊಳ್ಳಿ ಅಂತೇಳಿ R B I ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಅಧಿಕಾರವನ್ನು ಕೊಟ್ಟಿದೆ. ಆದರೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಅದನ್ನು ದುರುಪಯೋಗ ಪಡಿಸ್ಕೊಂಡು ಜನರ ಗಮನಕ್ಕೆ ತರದೆ ಅವ್ರ ಇಷ್ಟಾನುಸಾರ ಬಡ್ಡಿ ದರವನ್ನು ಹಾಕ್ತಾ ಇರುವಂಥದ್ದು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಎಲ್ ಎನ್ ಟಿ ಕಂಪನಿ ನಾವು ನೋಡೋದಾದರೆ, ಈಗಾಗಲೇ ಬಜಾಜು ಮತ್ತು ಟಿ ವಿ ಎಸ್ ಆದಮೇಲೆ ಇವರು ಹೇಳ್ತಾ ಇದ್ದಾರೆ ಸ್ಟಾರ್ಟಿಂಗ್ ರೇಟ್ ಇಂಟ್ರೆಸ್ಟ್ ಇವರಲ್ಲಿ ಲೆವೆನ್ ಪರ್ಸೆಂಟಿಂದ ಪರ್ ಇಯರ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಒಂದು ವರ್ಷಕ್ಕೆ ಹನ್ನೊಂದು ಪರ್ಸೆಂಟ್ ನಾವು ಚಾರ್ಜ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಪ್ರೊಸೆಸಿಂಗ್ ಫೀಸ್ ಅಂತೇಳಿ ಮೂರು ಪರ್ಸೆಂಟು, ಲೇಟ್ ಪೇಮೆಂಟ್ ಮಾಡಿದ್ರೆ ಎರಡು ಪರ್ಸೆಂಟನ್ನು ಇವರು ಚಾರ್ಜ್ ಮಾಡ್ತೀವಿ ಅಂತೇಳಿ ಬರ್ಕೊಂಡಿದ್ದಾರೆ. ಆ ರೀಪೇಮೆಂಟ್ ಬೌನ್ಸ್ ಚಾರ್ಜಸ್ ಅಂತೇಳಿ ಐನೂರು ರೂಪಾಯಿ, ಮತ್ತು ಐದು ಲಕ್ಷ ರೂಪಾಯಿಗೆ ಏನಾದರೂ ಲೋನ್ ಪೇಮೆಂಟ್ ಬೌನ್ಸ್ ಆದರೆ ಸಾವಿರ ರೂಪಾಯಿ, ಐದು ಲಕ್ಷಕ್ಕಾದರೆ ಒಂಥರ ರೇಟು, ಆ ಥರ ಎಲ್ಲ ಕೂಡ ಇವರು ನಿಗದಿ ಮಾಡಿ ಅದನ್ನೆಲ್ಲ ಬರ್ಕೊಂಡಿದ್ದಾರೆ. ಜೊತೆಗೆ ಹೋಮ್ ಲೋನ್ಸಲ್ಲಿ ಇವರೆಲ್ಲ ತಗೊಂಡ್ರೆ ಸ್ಟಾರ್ಟಿಂಗ್ ರೇಟು ಎಂಟು ಪಾಯಿಂಟ್ ಆರು ಐದು ಪರ್ಸೆಂಟ್ನ ವರ್ಷಕ್ಕೆ ನಿಗದಿ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಅದರ ಜೊತೆಗೆ ಇವರು ಹತ್ತು ಕೋಟಿವರೆಗೂ ಕೂಡ ನಾವು ಸಾಲವನ್ನು ಕೊಡ್ತೀವಿ, ಇಪ್ಪತ್ತೈದು ವರ್ಷಗಳ ಅವಧಿವರೆಗೂ ಕೊಡ್ತೀವಿ ಅಂತೇಳಿ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಇದು ಇವರು ಅವರ ಒಂದು ಲಾಗಿನ್ನಲ್ಲಿ ಬರ್ಕೊಂಡಿರುವಂಥ ಇಂಟ್ರೆಸ್ಟ್ ರೇಟು. ಅಂತಂದರೆ ಆ ಟಿ ವಿ ಎಸ್ಸು ಮತ್ತು ಬಜಾಜ್ ಕಂಪನಿಗಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಇವರು ಕೂಡ ಒಂದಷ್ಟು ಹೆಚ್ಚಿನ ಬಡ್ಡಿ ದರವನ್ನು ಇಲ್ಲಿ ವಿಧಿಸಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದರ ಜೊತೆಗೆ ಈ R B I ಒಂದಷ್ಟು ಕಂಡೀಷನ್ಸನ್ನು ಕೊಟ್ಟು ಇವರಿಗೆ ಲೋನನ್ನು ಕೊಟ್ಟಿದೆ. ಏನಂತಂದರೆ ಮೈಕ್ರೋ ಫೈನಾನ್ಸ್ ಸಾಲದಾತರು ಏನಿದ್ದಾರೆ ಅವರ ಬಡ್ಡಿ ದರವನ್ನು ಹೊಂದಿಸ್ಕೊಳ್ಳಿಕ್ಕೆ ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಾರಂಭವಾಗುವಂತೆ ತ್ರೈಮಾಸಿಕದಲ್ಲಿ ಅಂದರೆ ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಕಂಪನಿ ಅಂದರೆ M F I micro finance ಕಂಪನಿಗಳೇನಿದ್ದಾವೆ ಅವರು ತ್ರೈಮಾಸಿಕವಾಗಿ ಸೆವೆನ್ ಪಾಯಿಂಟ್ ಏಯ್ಟ್ ನೈನ್ಗೆ ನಿಗದಿಪಡಿಸಿ ಆದೇಶವನ್ನು ಕೂಡ ಮಾಡಿದೆ ಯಾವುದು RBI. ಆದರೆ ಇವರು ಆಗ್ತಾ ಇರುವಂಥ ಬಡ್ಡಿ ದರವನ್ನು ನಾವು ನೋಡ್ತಾ ಇದ್ರೆ ಎಲ್ಲಿ ಕೂಡ RBI ಅಕ್ಕಪಕ್ಕದಲ್ಲೂ ಕೂಡ ಇಲ್ಲ ಇವರ ಬಡ್ಡಿ ದರ. ಅಷ್ಟೊಂದು ಬಡ್ಡಿ ದರವನ್ನು ಇವರು ನಿಗದಿ ಮಾಡಿ ಜನರ ರಕ್ತವನ್ನು ಹೀರ್ತಾ ಇದ್ದಾರೆ ಅಂದರೆ ತಪ್ಪಾಗಲಾರದು. ಇದೆಲ್ಲ ವಿಚಾರಗಳು ಗೊತ್ತಿದ್ದುಕೊಂಡೇ ಕರ್ನಾಟಕ ಸರ್ಕಾರ ಈ ಮೈಕ್ರೋ ಫೈನಾನ್ಸ್ಗಳಿಗೆ ಮೂಗುದಾರವನ್ನು ಹಾಕ್ಬೇಕಂತೇಳಿ ಮೈಕ್ರೋ ಫೈನಾನ್ಸ್ ಸುಗ್ರೀವಾಜ್ಞೆಯನ್ನು ಜಾರಿಗೆ ತಂದು ಬಡವರ ಹೊಟ್ಟೆ ಮೇಲೆ ಹೊರಿತಿರುವಂಥ ಫೈನಾನ್ಸ್ ಕಂಪನಿಗಳನ್ನ ಮಟ್ಟ ಹಾಕೋಕ್ಕೆ ಮುಂದಾಗಿದೆ. ಅಂತಂದ್ರೆ ಹಣ ಪಡೆದಂಥವ್ರು ಯಾರು ಕಟ್ಟಬೇಡಿ ಅಂತೇಳಿ ಸರ್ಕಾರ ಆಗಲಿ ನಾವಾಗ್ಲಿ ಯಾರು ಹೇಳ್ತಿಲ್ಲ. ಆದರೆ ತಗೊಂಡಂಥವ್ರ ಮೇಲೆ ಈ ಮೈಕ್ರೋ ಫೈನಾನ್ಸ್ ಅವರು ಮನೆಗಳ ಹತ್ರ ಹೋಗಿ ಕಿರುಕುಳ ಕೊಟ್ಟು ದೌರ್ಜನ್ಯ ಮಾಡಿ ದುಡ್ಡು ವಸೂಲಿ ಮಾಡ್ತಿದ್ದಕ್ಕೆ ಸಮಯಾವಕಾಶವನ್ನ ಕೊಡಿ ಅವರಿಗೆ, ನೀವು ಮನೆ ಹತ್ರ ಹೋಗಿ ಯಾವುದೇ ಕಾರಣಕ್ಕೂ ದುಡ್ಡು ಕೇಳಬಾರ್ದು ಅಂತೇಳಿ ಸರ್ಕಾರ ಸುಗ್ರೀವಾಜ್ಞೆಯಲ್ಲಿ ತಿಳಿಸಿದೆ. ಅದನ್ನ ಗಾಳಿಗೆ ತೂರಿ ಇವರು ಮತ್ತೆ ಮತ್ತೆ ಮನೆ ಹತ್ರ ಬಂದು ದುಡ್ಡುಗಳನ್ನ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಸುಗ್ರೀವಾಜ್ಞೆ ಸರಿಯಾಗಿ ಪಾಲನೆ ಆಗಬೇಕಾದ್ರೆ ಸರ್ಕಾರ ಇನ್ನೊಂದಷ್ಟು ಕಟ್ಟುನಿಟ್ಟಿನ ಕ್ರಮ ತಗೋಬೇಕು. ಈ ಪೊಲೀಸ್ ಠಾಣೆಯಂತ ಒಂಬಡ್ಸ್ಮನ್ ಕಮಿಟಿಯನ್ನ ಇನ್ನಷ್ಟು ಚುರುಕುಗೊಳಿಸಿ ಯಾರು ಇದು ದರ್ಪ ಮಾಡಿ ದೌರ್ಜನ್ಯ ಮಾಡಿ ದುಡ್ಡು ವಸೂಲಿ ಮಾಡ್ತಾರೋ ಅವ್ರ ಮೇಲೆ ಕ್ರಮ ತಗೊಂಡ್ರೆ ಚೆನ್ನಾಗಿರುತ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಮಾಡೋಣ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಯಾವುದಕ್ಕೆ ಯಾವ ವಿಚಾರವಾಗಿ ಹೆಚ್ಚಿನ ಕಾಮೆಂಟ್ಗಳು ಬರುತ್ತೋ ಅದರ ಬಗ್ಗೆ ಮುಂದಿನ ವಿಡಿಯೋದನ್ನು ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.
ಒಳಗೆ ಹೇಳಿದ್ದೀನಿ, ಮೈಕ್ರೋ ಫೈನಾನ್ಸ್ ಈ ರೀತಿ ಹೆಣ್ಮಕ್ಳು ಕಿರುಕುಳ ಕೊಡ್ತಾರೆ ಇಡೀ ರಾಜ್ಯದಲ್ಲಿ. ನಿನ್ನೆ ಒಂದು ಹೆಣ್ಮಗಳು ಹೋಗಿ ಬಾವಿ ಹಾಕಿ ಬಿಸತ್ತಿದೆ, ಗರ್ಭಿಣಿಯರು ಸಹ ಮನೆ ಕೂಸೆಲ್ಲ ಹೊರಗಾಕಿ ಆಕ್ಷನ್ ಮಾಡ್ತೀವಿ ಅಂತೇಳಿ ಭಾಳ ತೊಂದರೆ ಕೊಡ್ತಾರೆ ತಾಯಿ. ನಿನ್ನೆ ನಾನು ದಾವಣಗೆರೆಗೆ ಹೇಳಿದ್ದೀನಿ, ತೊಂದರೆ ಕೊಡ್ತಾ ಇದಾರೆ ಅಂತ ಹೇಳಿದ್ದೀನಿ. ಇದನ್ನು ಖಂಡಿಸಿದ್ದೀವಿ, ಅದ್ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿದ್ವಿ. ಒಟ್ಟು ಎಷ್ಟು ಜನ ತಗೊಂಡಿದ್ರಿ?
ಸರ್, ನಮ್ಮೂರು ಭಾಳ ಜನ ಭಾಳ ಜನ ಐವತ್ತು ಜನ ಐವತ್ತು ಜನ ಮೇಲೆ.
ಐವತ್ತು ಜನ ಭಾಳ.
ಐವತ್ತು ಜನ ಮೇಲೆ ತಗೊಂಡಿರಿ. ಹ್ಞೂ
ನಮ್ಮ ಮನೆಯವ್ರಿಗೆ ಆಪರೇಷನ್ ಆಗೈತೆ ಸ್ವಾಮಿಯವ್ರೆ, ಕಟ್ಟಕ್ ಆಗ್ತಾ ಇಲ್ಲ ಅಂದ್ರು ಕೇಳ್ತಾ ಇಲ್ಲ, ಕೊಡಲ್ಲ ಅಂತ ಅಂದ್ರು.
ಹ್ಞೂ ಹತ್ತು ನಿಮಿಷ ನಿಮಗೆ ಟೈಮ್ ಕೊಡಲ್ಲ ಅಂದ್ರೆ ಹೌದನಮ್ಮ?
ಹತ್ತು ನಿಮಿಷನೂ ಟೈಮ್ ಕೊಡಲ್ಲ ಅಂತ.
ಮಾನ ಮಾನ
ಅದೇಮ್ಮ, ನನಗೆ ಫೋನ್ ಮಾಡಿದ್ದೀನಿ ನಿನ್ನ ತಾಯಿ. ನಾನು ಮೊನ್ನೆ ಬರ ಬರ ಬೆಂಗಳೂರಿಂದ ಬರ್ತಾ ಇದ್ದೆ, ನೀವು ಫೋನ್ ಮಾಡಿದ್ರಿ. ನಾನು ಕೊಡಮ್ಮ ಅವ್ರು ಇಲ್ಲ ಹೋಗಿದ್ದಾರೆ ಸರ್, ಹತ್ತು ನಿಮಿಷನೂ ನಿಮ್ಮನ್ನು ಬಿಡಲ್ಲ, ಟೈಮ್ ಕೊಡಲ್ಲ ಅಂತ ಹೇಳಿದ್ರೆ ಅಂತಂದ್ರಿ. ಅದಕ್ಕೆ ನಿನ್ನೆ ನಾನು ಖಂಡಿಸಿದ್ದೀನಿ, ಮೈಕ್ರೋ ಫೈನಾನ್ಸ್ ಮೇಲೆ ಆಕ್ಷನ್ ಆಗ್ಬೇಕಂತ ಹೇಳಿರ್ತಾರೆ. ಅದನ್ನು ನಾವೆಲ್ಲ ಒತ್ತಾಯ ಮಾಡ್ತೀವಿ ತಾಯಿ, ಧೈರ್ಯವಾಗಿರ್ರಿ. ಅವ್ರ ನಂಬರ್ ಕೂಡ ಮಾತಾಡ್ತೀನಿ ನಾನು. ನಂಬರ್ ಕೊಡಮ್ಮ,
ಪುರುಷೋತ್ತಮ
ನಾನು ವಾರ್ನ್ ಮಾಡ್ತೀನಿ. Eight double six double zero two
four two five.
ಅವ್ರ ಹೆಸರು ಖುಷಿ.
ಅವ್ರ ಹೆಸರು ಭುವನ, ಭುವನ್ ಅಂತ.
ಮೊನ್ನೆ ಅವನು ವಸೂಲಿ ಯಾರು
ಅವರೇ ಬರೋದು ಸರ್. ಹಂಗೆಲ್ಲ ಇಲ್ಲ, ನಮಗೆ ಟೈಮ್ ಕೊಡಲ್ಲ, ಹಂಗೆಲ್ಲ ಇಲ್ಲ, ನಾವು ಟೈಮ್ ಕೊಡಲ್ಲ ಅಂತ ಹೇಳ್ತಾರೆ.
ರೇಣುಕಾಚಾರ್ಯ ಮಾತಾಡೋದು, ಮೈಕ್ರೋ ಫೈನಾನ್ಸ್ ಭುವನ್ನ. ಮೊನ್ನೆ ಕುಳ್ಗಟ್ಟಿಗೆ ಹೋಗಿದೆಯಲ್ಲ, ಅಲ್ಲಪ್ಪ, ಹತ್ತು ನಿಮಿಷ ಟೈಮ್ ಕೊಡಲ್ಲ ಅಂತ ಹೆಣ್ಮಗಳಿಗೆ ಗಂಡನಿಗೆ ಆಪರೇಷನ್ ಆಗಿದ್ದಿ, ಹತ್ತು ನಿಮಿಷ ಟೈಮ್ ಕೊಡಲ್ಲ, ನೀವು ಆತ್ಮಹತ್ಯೆ ಮಾಡ್ಕೊಂಡ್ರೆ ಮಾಡ್ಕೇಳ್ರಿ, ಆ ನಿಮ್ ಸಾಲ ಮನ್ನಾಗ್ಲೆ ಈ ರೀತಿ ಉದ್ದಟತನ ಮಾತಾಡ್ತೀರಾ
ಸರ್? ಆ ಥರ ಮಾತಾಡಿಲ್ವಲ್ಲ ಸರ್.
ಯಾಕೆ? ಆ ಹೆಣ್ಮಕ್ಳು ನನಗೆ ಮೊನ್ನೆ ಫೋನ್ ಮಾಡಿದ್ದಾರೆ, ಹತ್ತು ನಿಮಿಷ ಟೈಮ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ ಗೊತ್ತೈತಾ? ಹೇಳ್ತೀನಿ ಕೇಳು, ಇಡೀ ರಾಜ್ಯದಲ್ಲಿ ಈ ಮೈಕ್ರೋ ಫೈನಾನ್ಸ್ ಬಗ್ಗೆ ಬಹಳ ಇದಾಗ್ತದೆ, ಇಶ್ಯೂ ಆಗ್ತದೆ. ಎಷ್ಟೋ ಜನ ಹೆಣ್ಮಕ್ಳು ಆತ್ಮಹತ್ಯೆ ಮಾಡ್ಕೊಂಡು ನಿನ್ನೆ ಒಬ್ಬ ಮಹಿಳೆ ಬಾವಿಗಾರ ಬೆಳೆಸುತ್ತೆ, ನಿಮ್ಮೆಲ್ಲರ ಮೇಲೆ ಕೇಸ್ ಆಗುತ್ತೆ ತೊಂದರೆ ಕೊಟ್ರೆ.
ಹಲೋ
ನೀವು ಹೇಳೋದು ಕೇಳು,
ಸರ್, ನಾನ್ ಸರ್ ಬಿಸಾಟಿ ಬೀರಾ,
ಏನ
ನಾನ್ ಬಿಸಾಟಿ ಬಿಸಾಟಿ ಮಾತಾಡ್ತಿರೋದು ಬೀರಾ.
ಬೀರ ಹೇಳ್ತೀನಿ ಕೇಳು,
ಹಾ, ನಮ್ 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 ಸ್ಟಾಫ್ ಇವರು. ಹೇಳ್ತೀನಿ ಸರ್, ನಾನು ಹೇಳ್ತೀನಿ.
ಆ ರೀತಿ ಹೋದ್ರೆ ಹೇಳ್ಬೀರ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಕೇಸ್ ಆಗ್ತದೆ, ಸಮಸ್ಯೆಗಳು ತಾನೆ.
ಇಲ್ಲ ಇಲ್ಲ, ಅದಕ್ಕೆ ಮೀಟಿಂಗ್ ಮಾಡ್ತಿದೀವಿ ಈಗ, ಇದ್ರ ಬಗ್ಗೆನೇ ಮಾತಾಡ್ತಿದೀವಿ.
ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಡಬೇಡ್ರಿ ಅಂತ ನಾವ್ ಹೇಳಲ್ಲ, ಸಾಲ ಕೊಟ್ಟಿದ್ದೀರಿ ಹೆಣ್ಮಕ್ಳಿಗೆ ಸಾಲ ಕಟ್ರಿ ಅಂತ ಹೇಳ್ತೀವಿ, ಕೊಟ್ಟು ದುಡ್ಡು ವಾಪಸ್ ಕೊಡಬೇಡ್ರಿ ಅಂತ ನಾವು ಹೇಳಲ್ಲ, ಪ್ರಚೋದನೆ ಮಾಡಲ್ಲ. ಆದ್ರೆ ತೊಂದರೆ ಕೊಡಬೇಡ್ರಿ, ಸಿಕ್ಕಾಪಟ್ಟೆ ಬಡ್ಡಿ ಹಾಕಿ ಮನೆ ಮಠ ತೆಗಿಬೇಡ್ರಿ, ಇಡೀ ರಾಜ್ಯದಲ್ಲಿ ಇಶ್ಯೂ ಹಾಕಿ ಹೋದ್ರೆ ಕ್ರಿಮಿನಲ್ ಕೇಸ್ ಹಾಕವೆ.
ಹಾ ಅದೇ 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 ಗೊತ್ತಾಯ್ತು ಸರ್ ಅದು.
ಏನ ಬೀರ ಹೇಳ್ಬಿಡ ಅವನು ಯಾರ ಅವನು?
ಹಾ ಹಾ, ಇಲ್ಲ ಇಲ್ಲ, ನಮ್ಮ ಸ್ಟಾಫ್.
ಮೊನ್ನೆ ಕುಳ್ಗಟ್ಟೆ ಬಹಳ ತೊಂದರೆ ಕೊಟ್ಟಿದ್ದಾನೆ ಹೆಣ್ಮಗಳನ್ನ ಫೋನ್ ಹತ್ಕೊಂತ ಪಡ್ನೆ ಕಣ್ಣೀರ್ ಹಾಕ್ತ ಫೋನ್ ಮಾಡ್ತಾವ.
ಹಾ
ಎಲ್ಲ ಕಡೆ ಇದೇ ರೀತಿ ಈ ರೀತಿ ಬಲವಂತ ವಸೂಲಿ ಮಾಡಿದ್ರೆ ನಾವು ಹೆಣ್ಮಕ್ಳು ಪರವ ನಿಂತು ಕಟ್ಲೇಬೇಡಿರ್ತೀವಿ. ಆದ್ರೆ ಕಟ್ಬೇಡ್ರಿ ಅಂತ ನಾವ್ ಹೇಳಲ್ಲ, ಟೈಮ್ ಕೊಡ್ರಿ ಕಟ್ಟಿಸ್ತೀವಿ.
ಅದೇ. ಹಾ
ಈ ಸಿಕ್ಕಾಪಟ್ಟೆ ಬಡ್ಡಿ ಹಾಕಿದ್ರೆ ಕಟ್ಟಕ್ಕಾಗಲ್ಲ. ಆಯ್ತಾ ಬೀರ?
ಹಾ, ಹೇಳ್ತೀನಿ ಸರ್.
ಹೇಳ್ ಬಿಸೆಟ್ಟಿ.
ಹ್ಮ್.
ತೊಂದರೆ ಕೊಡ್ತಾ ಇದ್ದಾರೆ, ಕಿರುಕುಳ ಕೊಡ್ತಾ ಇದ್ದಾರೆ. ಎಕ್ಸಾರ್ಬಿಟೆಂಟ್ ಆಗಿ ಬಡ್ಡಿ ವಸೂಲು ಮಾಡಕ್ಕೆ ಶುರು ಮಾಡ್ತಾರೆ. ಇಪ್ಪತ್ತ ಎಂಟು, ಇಪ್ಪತ್ತೊಂಬತ್ತು, ಮೂವತ್ತು ಪರ್ಸೆಂಟ್ ಹಿಂಗೆಲ್ಲ ವಸೂಲು ಮಾಡ್ತಾರೆ. ಸೊ ಹಂಗಾಗಿ ಜನ ಬೇಸತ್ತು ಸಾಲ ತೀರ್ಸಕ್ಕಾಗದೇ ಆತ್ಮಹತ್ಯೆಗೆ ಶರಣಾಗಿರ್ತಕ್ಕಂಥ. ನಾನು ಎಲ್ಲ ಜನರಲ್ಲಿ ಮನವಿ ಮಾಡ್ತೇನೆ, ಕರ್ನಾಟಕದ ಎಲ್ಲ ಜನರಲ್ಲಿ, ನಾವು ಈ ಯಾರು ಆ, ವಿಪರೀತವಾಗಿ ಬಡ್ಡಿ ವಸೂಲು ಮಾಡ್ತಾರೆ ಮತ್ತೆ ಕಾನೂನು ಬಾಹಿರವಾಗಿ ಮಾಡ್ತಾರೆ.